ನಮಸ್ಕಾರ ರೈತ ಸ್ನೇಹಿತರೆ, ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನಿಮ್ಮೊಂದಿಗೆ. ಹಾಗೆ ಇಲ್ಲಿ ಪ್ರಧಾನಮಂತ್ರಿ ಫಸಲ ಭೀಮಾ ಯೋಜನೆಯ ಸ್ಪಷ್ಟವಾದ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಪ್ರಧಾನಮಂತ್ರಿ ಫಸಲ ಭೀಮಾ ಯೋಜನೆಯಲ್ಲಿ ಅದೆಷ್ಟೋ ರೈತರಿಗೆ ಅನುಕೂಲವಾಗುವ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಪ್ರತಿ ಜನರಿಗೂ, ಪ್ರತಿ ರೈತ ಕುಟುಂಬಕ್ಕೆ ಒಳ್ಳೆ ಅವಕಾಶವನ್ನು ತಂದುಕೊಟ್ಟಿದೆ. ಈ ಒಂದು ಪ್ರಧಾನಮಂತ್ರಿ ಫಸಲ ಭೀಮಾ ಯೋಜನೆಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಇದಕ್ಕೆ ನಮಗೆ ಹಣ ಸಿಗುತ್ತಾ ಸಿಗಲ್ವಾ ಎಂಬ ಸ್ಪಷ್ಟವಾದ ಮಾಹಿತಿ ಮತ್ತು ಎಷ್ಟು ಎಕರೆ ಹೊಲ ಇದ್ರೆ ನಿಮಗೆ ಈ ಒಂದು ಹಣ ಸಿಗುತ್ತೆ ಎಂಬ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತೇನೆ. ಹಾಗೆ ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವ ಜಿಲ್ಲೆಗೆ ಇಂದು ಹೋಗ್ತಾ ಇದೆ ಮತ್ತು ಅದರ ಜೊತೆಗೆ ಯಾವ ಕೆಲಸ ಮಾಡಿದ್ರೆ ನಿಮಗೆ ಇವತ್ತು ಹಣ ಹೋಗ್ತಾ ಇದೆ ಎಂಬ ಸ್ಪಷ್ಟವಾದ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸಲೇಬೇಕು. ಏಕೆಂದ್ರೆ ಪ್ರತಿಯೊಬ್ಬ ಕುಟುಂಬಕ್ಕೂ ಅವಕಾಶವಾಗುವ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ. ಈ ಒಂದು ಯೋಜನೆಗಳು ಪ್ರತಿ ರೈತ ಕುಟುಂಬಕ್ಕೆ ಅವಕಾಶವನ್ನು ತಂದುಕೊಟ್ಟಿದೆ. ಇಲ್ಲಿ ಕರ್ನಾಟಕದಲ್ಲಿ ಬಹಳಷ್ಟು ರೈತರಿದ್ದಾರೆ, ಹಾಗೆ ಭಾರತ ದೇಶದಲ್ಲಿ ಕೂಡ ಬಹಳಷ್ಟು ರೈತರಿದ್ದಾರೆ. ಅಂಥವರಿಂದಲೇ ಈ ಒಂದು ಭಾರತ ದೇಶ ಮುಂದುವರಿಯುತ್ತಿರುವ ದೇಶವಾಗಿದೆ. ಅದರಿಂದ ಈ ಒಂದು ರೈತರಿಗಂತಲೇ ಇಷ್ಟು ಯೋಜನೆಗಳನ್ನು ಜಾರಿಗೆ ತರ್ತಾ ಇದೆ ಇಲ್ಲಿ ಸರ್ಕಾರದಿಂದ. ರೈತರಿಗೆ ಸಾಧನೆ, ರಕ್ಷಣೆ ಮತ್ತು ಭರವಸೆಯ ನೀಡುವ ಅತ್ಯಂತ ಅಗತ್ಯವಿರುವ ಯೋಜನೆಗಳನ್ನು ಹೊತ್ತುಕೊಂಡು ಈಗ ಈ ಒಂದು ಯೋಜನೆ ಕೂಡ ಜಾರಿಗೆ ತಂದಿದೆ. ಅದರಿಂದ ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ಆಗಿರ್ಬೋದು ಪ್ರತಿಯೊಂದು ಯೋಜನೆಯ ತರುವುದಕ್ಕೆ ಅವಕಾಶವನ್ನು ಕಲ್ಪಿಸಿ ಮತ್ತು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾವೆ. ಹಾಗೆ ಜನರಿಗೆ ಜೀವನ ರಕ್ಷಣೆಯನ್ನು ಕೂಡ ಮಾಡ್ತಾ ಇದ್ದಾವೆ. ಅದರಿಂದ ರೈತರು ಕೂಡ ನಿರೀಕ್ಷೆಯಾಗಿ ಈ ಒಂದು ಹಣ ನಮಗೆ ಸಿಕ್ಕೇ ಸಿಗುತ್ತೆ ಎಂಬ ಭರವಸೆಯನ್ನು ಹೊತ್ಕೊಂಡಿದ್ದಾರೆ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಉದ್ದೇಶ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಆದ್ದರಿಂದ ಇವಾಗ ಇಪ್ಪತ್ತನೇ ಕಂತಿನ ಹಣವೂ ಕೂಡ ನೀವು ಪಡಿತಾ ಇದ್ದಾರೆ. ಒಂದನೇ ಕಂತಿನಿಂದ ಹಿಡಿದು ಇಪ್ಪತ್ತನೇ ಕಂತಿನ ಹಣದವರೆಗೂ ಇವಾಗ ಬಹಳಷ್ಟು ರೈತರು ಕೂಡ ಈ ಒಂದು ಹಣವನ್ನು ಪಡೆದುಕೊಂಡಿದ್ದಾರೆ. ಆ ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣವನ್ನು ಇಲ್ಲಿ ಕೇಂದ್ರ ಸರ್ಕಾರದಿಂದ ರೈತರಿಗೆ ನೀಡ್ತಾ ಇದ್ದಾರೆ. ಹಾಗೂ ಸಣ್ಣ ಮತ್ತು ಸಮಿತ ರೈತರ ಇದ್ದವರಿಗೆ ಈ ಒಂದು ಯೋಜನೆಯ ಅವಕಾಶ ಕಲ್ಪಿಸುತ್ತಿದೆ. ಮತ್ತು ಇದಕ್ಕೆ ಏನೆಲ್ಲ ಅರ್ಹತೆ ಇರಬೇಕಂದ್ರೆ ಎರಡು ಹೆಕ್ಟರ್ಗಿಂತ ಕಡಿಮೆ ಇರುವ ರೈತರಿಗೆ ಈ ಒಂದು ಹಣ ಹೋಗ್ತಾ ಇದೆ. ಹಾಗೆಯೇ ಕುಟುಂಬದಲ್ಲಿ ಒಬ್ಬ ಸದಸ್ಯರಿಗೆ ಮಾತ್ರ ಅರ್ಜಿ ಸಲ್ಲಿಸುವ ಅವ ಅವಕಾಶ ಇರುತ್ತದೆ. ಹಾಗೆಯೇ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಲಿಂಕ್ ಇರಲೇಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಅರ್ಹತೆ ಅವರಿಗೆ ಇರುತ್ತದೆ. ಪ್ರತಿ ವರ್ಷ ಮೂರು ಕಂತಾಗಿ ಹಣ ನೀಡ್ತಾರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ರೈತರಿಗೆ. ಹಾಗೆ ಇಲ್ಲಿ ಗ್ರಾಮ ಪಂಚಾಯಿತಿ ಅಥವಾ ಸಿ ಎಸ್ ಸಿ ಕೇಂದ್ರ, ಕೃಷಿ ಇಲಾಖೆ ಅಥವಾ ಪಿಎಂ ಕಿಸಾನ್ ಯೋಜನೆಯ ಯಾವುದೇ ಒಂದು ನೀವು ಈ ಒಂದು ಹಣ ನಮಗೆ ಬಂದಿದೆಯಾ ಬಂದಿಲ್ವಾ ಅಂತ ನೋಡೋದಾದ್ರೆ ಈ ಒಂದು ಸಿ ಎಸ್ ಸಿ ಕೇಂದ್ರಕ್ಕೆ ಹೋಗಿ ಆದ್ರೂ ನೀವು ನೋಡ್ಬೋದು, ಗ್ರಾಮ ಪಂಚಾಯಿತಿಗಾದ್ರೂ ಹೋಗಿ ನೋಡ್ಬೋದು, ಅಥವಾ ನಮ್ಮ ಈ ಒಂದು ವಿಡಿಯೋ ಕೆಳಗಡೆ ನಾವು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಆ ಒಂದು ಲಿಂಕಲ್ಲಾದ್ರೂ ನೀವು ಹೋಗಿ ನೋಡಿ, ಅದರಲ್ಲಿ ಆಧಾರ್ ನಂಬರ್ ಅಥವಾ ಭೂಮಿಯ ದಾಖಲೆ, ಬ್ಯಾಂಕ್ ಪಾಸ್ಬುಕ್ ಅನ್ನು ಕೇಳುತ್ತದೆ. ಅದನ್ನು ಹಾಕಿದ ತಕ್ಷಣವೇ ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ನೋಡ್ಬೋದು.
ಇಲ್ಲಿ ಪಾವತಿಯಲ್ಲಿ ತಡವಾಗ್ತಾ ಇದೆ. ಯಾಕೆ ಅಂದ್ರೆ ಬಹಳಷ್ಟು ಜನರು ಈ ಒಂದು ಡಾಕ್ಯುಮೆಂಟ್ಸ್ ಅನ್ನು ಸರಿ ಮಾಡಿಸ್ಕೊಂತಿಲ್ಲ, ಅದಕ್ಕೋಸ್ಕರ ಈ ನಿಮ್ಮ ಹಣವು ತಡವಾಗಿ ಬರ್ತಾ ಇದೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿ ಮಾಡಿಸ್ಕೊಳ್ಳಿ. ಈಗಾಗಲೇ ಇಪ್ಪತ್ತನೇ ಕಂತಿನ ಹಣವೂ ಕೂಡ ಬಿಡುಗಡೆ ಆಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಹುತೇಕ ಜಿಲ್ಲೆಗಳಿಗೆ ಈಗಾಗಲೇ ಹಣವು ತಲುಪಿದೆ. ಕರ್ನಾಟಕದಲ್ಲಿ ಬಳ್ಳಾರಿ ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆ, ವಿಜಯಪುರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಹಾಗೆ ಧಾರವಾಡ ಜಿಲ್ಲೆ, ಯಾದಗಿರಿ ಜಿಲ್ಲೆ ಮತ್ತು ಧಾರವಾಡ ಜಿಲ್ಲೆ ಹಾಗೂ ಹಾವೇರಿ ಜಿಲ್ಲೆ, ಇಷ್ಟು ಜಿಲ್ಲೆಗೂ ಕೂಡ ಇಂದು ಹಣ ಹೋಗಿದೆ. ಹಾಗೆಯೇ ಮುಂದಿನ ಜಿಲ್ಲೆಗಳಿಗೂ ಕೂಡ ನಾಳೆ ಹಣ ಬರುತ್ತದೆ. ಏಕೆಂದರೆ ಹಂತ ಹಂತವಾಗಿ ಇಲ್ಲಿ ಹಣವನ್ನು ಹಾಕುವುದಕ್ಕೆ ಆರಂಭಿಸಿದ್ದಾರೆ. ಇಷ್ಟು ಜಿಲ್ಲೆಗೆ ಇಂದು ಹಾಕಿದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಹಣವನ್ನು ಹಾಕ್ತಾರೆ. ಅದರಿಂದ ಪ್ರತಿಯೊಂದು ಜಿಲ್ಲೆಗೂ ಕೂಡ ಈ ಒಂದು ಹಣ ಹೋಗೇ ಹೋಗುತ್ತದೆ. ಏಕೆಂದರೆ ಈ ಒಂದು PM ಕಿಸಾನ್ ಯೋಜನೆಯ ಹಣವು ರೈತರ ಹಕ್ಕಾಗಿರುತ್ತದೆ. ಅದರಿಂದ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣವನ್ನು ಹಾಕೇ ಹಾಕ್ತಾರೆ. ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ಪಿ ಎಂ ಕಿಸಾನ್ನಲ್ಲಿ ಯಾರೆಲ್ಲ ಹಣ ಬಂದಿದೆ ಅಂತ ನೀವು ನೋಡುವುದಾದ್ರೆ ನಮ್ಮ ಈ ಒಂದು ವಿಡಿಯೋ ಕೆಳಗಡೆ ವೆಬ್ಸೈಟ್ ಲಿಂಕ್ ಅನ್ನು ನಾವು ಕೊಟ್ಟಿರ್ತೇವೆ ಅಂತ ಹೇಳಿದ್ವಲ್ಲ, ಆ ಒಂದು ವೆಬ್ಸೈಟ್ ಲಿಂಕ್ಗೆ ಹೋಗಿ ನೀವು ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಅದು ಕೇಳುತ್ತದೆ. ಅದಕ್ಕೆ ಫಿಲ್ ಮಾಡಿದ್ರೆ ನಿಮ್ಮ ಈ ಒಂದು ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ನಿಮಗೆ ಚೆಕ್ ಮಾಡಬಹುದು. ಹಾಗೆಯೇ ಈ ಒಂದು ಹಣ ಯಾವ ಜಿಲ್ಲೆಯ ರೈತರಿಗೆ ನೀವು ಈಗಾಗಲೇ ಬಹಳಷ್ಟು ಜಿಲ್ಲೆಯ ರೈತರಿಗೂ ಕೂಡ ಬಂದಿದೆ, ನಿಮ್ಮ ಜಿಲ್ಲೆಗೆ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೂ ಹಣ ಬಂದಿಲ್ಲ ಅಂತ ಇದ್ರೂ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ರೈತ ಸ್ನೇಹಿತರೆ, ನಾನು ಪ್ರಧಾನಮಂತ್ರಿ ಫಸಲ ಭೀಮಾ ಯೋಜನೆಯ ಬಗ್ಗೆ ಇವಾಗ ಹೇಳ್ತಾ ಇದ್ದೇನೆ. ಪ್ರಧಾನಮಂತ್ರಿ ಫಸಲ ಭೀಮಾ ಯೋಜನೆಯಿಂದ ಅದೆಷ್ಟೋ ಜನರಿಗೆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಈ ಒಂದು ಯೋಜನೆಯ ಉದ್ದೇಶ ಏನಂದ್ರೆ ನೈಸರ್ಗಿಕದಲ್ಲಿ ಅನಾಹುತಗಳಿಂದ ಬೆಳೆ ಹಾನಿಯಾದರೆ ರೈತರಿಗೆ ಹಣ ಪರಿಹಾರ ಒದಗಿಸುವ ಅವಕಾಶ ಇದರಲ್ಲಿದೆ ಮತ್ತು ಇದು ವಿಮೆ ಕವಚ ನೀಡುವ ರಕ್ಷಣೆಯ ಒದಗಿಸುತ್ತದೆ. ಹೌದು, ಇಲ್ಲಿ ರೈತರಿಗೆ ವಿಮೆ ರಕ್ಷಣೆ ನೀಡುವ ಕವಚ ಇದಾಗಿದೆ. ಈ ಒಂದು ರೈತರಿಗೆ ಬಿತ್ತನೆ ಸಮಯದಲ್ಲಿ ತಮ್ಮ ಬೆಳೆಗಳಿಗೆ ವಿಮೆ ಕವಚವನ್ನು ಪಡೆಯುತ್ತಾರೆ. ನಷ್ಟವಾದ ಬೆಳೆಗಳಿಗೆ ಸರ್ಕಾರದಿಂದ ಹಣವನ್ನು ಪರಿಹಾರವಾಗಿ ನೀಡ್ತಾರೆ. ಅದಕ್ಕೂ ಕೂಡ ಅರ್ಹತೆ ರೈತರಿಗೆ ಏನೆಲ್ಲ ಅರ್ಹತೆ ಇರಬೇಕಂದ್ರೆ ಎಲ್ಲ ರೈತರಿಗೂ ಈ ಒಂದು ಯೋಜನೆಯ ಅರ್ಹತೆಯ ಲಾಭ ಸಿಗುತ್ತದೆ. ಅಂದ್ರೆ ಎಲ್ಲ ರೈತರು ಅಂದ್ರೆ ಅತಿ ದೊಡ್ಡ ರೈತರು ಅಥವಾ ಅತಿ ಸಣ್ಣ ರೈತರಿಗೂ ಕೂಡ ಅವಕಾಶ ಸಿಗುತ್ತದೆ. ಒಂದು ಎಕರೆ ಭೂಮಿ ಇದ್ರೂ ಸಿಗುತ್ತೆ, ಅರ್ಧ ಎಕರೆ ಭೂಮಿ ಇದ್ರೂ ಸಿಗುತ್ತೆ, ಹಾಗೂ ನಲವತ್ತು ಎಕರೆ ಭೂಮಿ ಇದ್ರೂ ಕೂಡ ಈ ಒಂದು ಪ್ರಧಾನಮಂತ್ರಿ ಫಸಲ ಭೀಮಾ ಯೋಜನೆಯ ಅವಕಾಶ ಅವರಿಗೆ ಸಿಗುತ್ತದೆ. ಆದ್ರೆ PM ಕಿಸಾನ್ ಯೋಜನೆಯ ಹಣವು ಯಾರಿಗೆ ಸಿಗುತ್ತದೆ ಅಂದ್ರೆ ಎರಡು ಹೆಕ್ಟರ್ಗಿಂತ ಕಡಿಮೆ ಇದ್ರೆ ಮಾತ್ರ ಈ ಒಂದು ಯೋಜನೆಯ ಲಾಭ ಅವರಿಗೆ ಸಿಗುತ್ತದೆ. ಆದ್ರೆ ಇಲ್ಲಿ ಪ್ರಧಾನಮಂತ್ರಿ ಪಿ ಫಸಲ ಭೀಮಾ ಯೋಜನೆಯ ಲಾಭವು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೂ ಸಿಗುತ್ತದೆ, ದೊಡ್ಡ ಮತ್ತು ಅತಿ ದೊಡ್ಡ ರೈತರಿಗೂ ಕೂಡ ಹಣ ಸಿಗುತ್ತೆ. ಮತ್ತು ಬ್ಯಾಂಕ್ ಮೂಲಕ ಕೃಷಿಯಲ್ಲಿ ಸಾಲ ಪಡೆದುಕೊಂಡಿರ್ತಾರಲ್ಲ ಅಂಥವ್ರಿಗೂ ಕೂಡ ಇಲ್ಲಿ ಅವಕಾಶ ಸಿಗುತ್ತದೆ. ಬಹಳಷ್ಟು ಯೋಜನೆಗಳಲ್ಲಿ ಪಡೆದುಕೊಂಡವ್ರಿಗೆ ಈ ಒಂದು ಅವಕಾಶವೂ ಸಿಗುವಂಥದ್ದು. ಬ್ಯಾಂಕ್ ಮೂಲಕ ಕೃಷಿ ಸಾಲ ತೆಗೆದುಕೊಂಡವರಿಗೆ ಈ ಒಂದು ಫಸ ಪ್ರಧಾನಮಂತ್ರಿ ಫಸಲ ಭೀಮಾ ಯೋಜನೆಯ ಅವಕಾಶ ಅವರಿಗೂ ಸಿಗುತ್ತದೆ. ಇಲ್ಲಿ ಅರ್ಜಿ ಹೇಗೆ ಸಲ್ಲಿಸಬೇಕಂದ್ರೆ, ಹೌದು ರೈತ ಸ್ನೇಹಿತರೆ, ಇಲ್ಲಿ ಅರ್ಜಿ ಹೇಗೆ ಸಲ್ಲಿಸಬೇಕಂದ್ರೆ ಸ್ಥಳೀಯ ಬ್ಯಾಂಕ್ ಅಥವಾ ಸ್ಪೆಷಲ್ ಅಧಿಕಾರಿಗಳ ಮೂಲಕ ನೀವು ಈ ಒಂದು ಯೋಜನೆಯ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಪೊಲೀಸಲ್ ಹೌದು ಇಲ್ಲಿ ಪೊಲೀಸಿಸ್ ಮತ್ತು ಏಜೆನ್ಸಿ ಅಥವಾ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಇನ್ನೂ ಒಂದು ಸರಿ ಹೇಳ್ತೇನೆ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಹೇಗೆ ಅರ್ಜಿ ನೀವು ಸಲ್ಲಿಸಬೇಕಂದ್ರೆ ಸ್ಥಳೀಯ ಬ್ಯಾಂಕ್ ಅಥವಾ ಸ್ಪೆಷಲ್ ಅಧಿಕಾರಿಯೊಂದಿಗೆ ನೀವು ಅದೇ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು.
ಅಥವಾ ಪೊಲೀಸಿಯಸ್ ಏಜೆನ್ಸಿ ಅಥವಾ ಆನ್ಲೈನ್ ಮೂಲಕ ಕೂಡ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸುವುದಕ್ಕೂ ಕೂಡ ನಾವು ಈ ಒಂದು ವಿಡಿಯೋ ಕೆಳಗಡೆ ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ, ಅಲ್ಲಿ ಹೋಗಿ ಆದ್ರೂ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಬೆಳೆಗೆ ನಷ್ಟ ವರದಿ ಹೇಗೆ ಮಾಡ್ತಾರೆ ಅಂದ್ರೆ, ಬೆಳೆ ಕೊರತೆ, ತೀವ್ರ ಗಾಳಿ ಅಥವಾ ಬೆಂಕಿ ಕಿಡಿ ಕೂಡಿದ್ರೆ ಹೀಗೆ ಇವು ಯಾವ ಒಂದೇ ತರದ ಬೇರೆ ಬೇರೆ ತರದ ಒಂದು ಯೋಜನೆಯ ಈ ಒಂದು ಯೋಜನೆಯ ಉದ್ದೇಶವೇನೆಂದ್ರೆ, ಬೆಳೆ ಹಾನಿ ಆದ ತಕ್ಷಣವೇ ಈ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಹಣದ ಪರಿಹಾರ ಸಿಗುತ್ತವೆ. ಬೆಳೆ ಬಂದು ಬಹಳಷ್ಟು ಮಳೆಯು ಒಂದು ಬಹಳಷ್ಟು ಮಳೆ ಬಂದು ಬೆಳೆಯು ಹಾನಿಯಾಗುತ್ತದೆ, ಅದರಿಂದ ಈ ಒಂದು ಪರಿಹಾರ ಹಣವು ಸಿಗುತ್ತದೆ. ಅಥವಾ ತೀವ್ರ ಗಾಳಿಯಿಂದ ಎಷ್ಟೋ ಬೆಳೆಗಳು ಹಾನಿಯಾಗಿರುತ್ತವೆ, ಅದಕ್ಕೂ ಕೂಡ ಅವಕಾಶ ಸಿಗುವಂಥದ್ದು. ಮತ್ತು ಬೆಂಕಿ ತಲುಪಿದ್ರೂ ಅವಕಾಶ ಸಿಗುತ್ತದೆ. ಇಲ್ಲಿ ರೈತರಿಗೆ ಒಳ್ಳೆ ಅವಕಾಶವನ್ನು ತಂದುಕೊಟ್ಟಿದೆ ಸರ್ಕಾರ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಕ್ರಾಪ್ ಲಾಸ್ ರಿಪೋರ್ಟ್ ಅನ್ನು ನೀವು ಎಪ್ಪತ್ತೆರಡು ಗಂಟೆಗಳ ಒಳಗಡೆ ದಾಖಲಿಸಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಯೋಜನೆಯ ಅವಕಾಶ ಸಿಗುವಂಥದ್ದು. ಹೌದು, ಈ ಒಂದು ಯೋಜನೆಯ ಅವಕಾಶ ನಿಮಗೆ ಸಿಗಬೇಕಂದ್ರೆ ಕ್ರಾಪ್ ಲಾಸ್ ರಿಪೋರ್ಟ್ ಅನ್ನು ಎಪ್ಪತ್ತೆರಡು ಗಂಟೆ ಒಳಗಡೆ ನೀವು ನೀಡಲೇಬೇಕು. ಹಾಗಿದ್ರೆ ಮಾತ್ರ ಅವಕಾಶ ಸಿಗುತ್ತದೆ. ಗ್ರಾಮ ಲೆಕ್ಕ ಹೌದು ಗ್ರಾಮ ಲೆಕ್ಕಿಕ ಮತ್ತು ಪಟ್ಟಣ ಅಧಿಕಾರಿಗಳ ಮೂಲಕ ನೀವು ವರದಿಯನ್ನು ಸಲ್ಲಿಸಬೇಕು. ಗ್ರಾಮ ಲೆಕ್ಕಾಧಿಕಾರಿ ಇರ್ತಾರಲ್ಲ, ಅವ್ರ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅಥವಾ ಪಟ್ಟಣ ಅಧಿಕಾರಿಗಳು ಇರ್ತಾರಲ್ಲ, ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಈ ಒಂದು ಎಪ್ಪತ್ತೆರಡು ಗಂಟೆಗಳ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಖಂಡಿತವಾಗಿ ಅದರ ಪರಿಹಾರ ಸಿಗುತ್ತೆ. ರೈತರು ತಮ್ಮ ಬೆಳೆಗಳನ್ನೇ ನೆಚ್ಚಿಕೊಂಡು ಬದುಕ್ತಿರ್ತಾರೆ. ಆ ಒಂದು ಸಮಯದಲ್ಲಿ ಈ ಒಂದು ಅನಾಹುತವಾಗಿ ಅತಿ ಹೆಚ್ಚು ಮಳೆ ಬಂದು ಅಥವಾ ಯಾವುದೇ ಒಂದು ಸಮಸ್ಯೆಯಿಂದ ಬೆಳೆ ಹಾನಿಯಾದರೆ ಅಂಥವ್ರಿಗೆ ಇಲ್ಲಿ ಸರ್ಕಾರದಿಂದ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ರೈತರ ಕುಟುಂಬವನ್ನು ಕಾಪಾಡಿದ್ದಾರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಮತ್ತು ಈ ಒಂದು ಯೋಜನೆಯ ಲಾಭವನ್ನು ನೀವು ಪಡೆದುಕೊಳ್ಳಿ ಅಂತ ನಾವು ನಿಮಗೆ ಮನವಿ ಮಾಡ್ಕೊತೇವೆ. ಹಾಗೆ ಪಿ ಎಂ ಕಿಸಾನ್ ಯೋಜನೆಯ ಹಣ ಯಾರ್ಯಾರಿಗೆ ಇನ್ನೂ ಬಂದಿಲ್ಲ ಅನ್ನೋರು ಪ್ರತಿಯೊಬ್ಬರು ಕೂಡ ನಿಮ್ಮ ದಾಖಲೆಗಳು ಸರಿಯಾಗಿದಾವ ಇಲ್ವಾ ಅಂತ ಕೂಡ ನೀವು ಸರಿಯನ್ನು ಮಾಡಿಸಿಕೊಂಡು ಈಗ ಆಗಸ್ಟ್ ಹದಿನೈದರ ಒಳಗಡೆ ಅರ್ಜಿಯನ್ನು ಹೊಸದಾಗಿ ರೈತರಿಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕಂತ ಅನ್ಕೊಂಡಿದ್ದಾರೋ ಪಿ ಎಂ ಕಿಸಾನ್ಗೆ, ಅವ್ರಿಗೂ ಕೂಡ ಇಲ್ಲಿ ಆಗಸ್ಟ್ ಹದಿನೈದರ ಒಳಗಡೆ ಒಳ್ಳೆ ಅವಕಾಶವನ್ನು ಕಲ್ಪಿಸಿದೆ. ಇಪ್ಪತ್ತೊಂದನೇ ಕಂತಿನ ಹಣ ನೀವು ಪಡೆದುಕೊಳ್ತೀರಾ. ಆದ್ರೆ ನೀವು ಯಾವ ದಾಖಲೆಗಳು ನೀವು ಸರಿಯಾದವೋ ಇಲ್ವೋ ಅಂತ ನೀವು ತಿಳಿದುಕೊಂಡು ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣವಾದ್ರೂ ಬರುತ್ತೆ. ಇವಾಗ ಇಪ್ಪತ್ತನೇ ಕಂತಿನ ಹಣ ಯಾರಿಗೆ ಬಂದಿಲ್ವೋ ಅವರು ಕೂಡ ನಿಮ್ಮ ದಾಖಲೆಗಳು ಸರಿಯಾಗಿದಾವ ಇಲ್ವಾ ಅಂತ ಕೂಡ ನೀವು ಚರ್ಚೆಯನ್ನು ನಡೆಸಿ ಈ ಒಂದು ದಾಖಲೆಗಳನ್ನು ಸರಿಪಡಿಸಿಕೊಂಡು ಇನ್ನೂ ಒಂದು ಸರಿ ನೀವು ಅರ್ಜಿಯನ್ನು ಸಲ್ಲಿಸಿ ಅಂತ ನಾವು ನಿಮಗೆ ಮನವಿ ಮಾಡ್ಕೊಂತೇವೆ. ಹಾಗೆ ಯಾರಿಗೆಲ್ಲ ಈ ಒಂದು ಪಿ ಎಂ ಕಿಸಾನ್ ಯೋಜನೆಯ ಹಣ ಬಂತು ಅಥವಾ ಬಂದಿಲ್ಲ ಅನ್ನೋರು ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಯಾರೆಲ್ಲ ನೋಡಿದ್ದೀರೋ ಹಾಗೆ ಈ ಒಂದು ವಿಡಿಯೋನ ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಯಾರು ಶೇರ್ ಮಾಡಿದ್ದೀರೋ ಅಂಥವ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ರೈತರಿಗಾಗಿ ಸದಾ ನಾವಿದ್ದೇವೆ. ಅದರಿಂದ ನಿಮಗೆ ಯಾವುದೇ ಒಂದು ತೊಂದರೆ ಇದ್ರೂ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಅದರ ಪರಿಹಾರ ಹೇಗೆ ಮಾಡಬೇಕು ಅಂತ ಕೂಡ ನಾವು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇವೆ. ರೈತರೇ, ಧನ್ಯವಾದಗಳು.